ರಾಜ್ಯದಲ್ಲಿನ ಇನ್ನೂರ ಮೂವತ್ತೆಂಟು ಪುರಸಭೆಗಳ ಪೈಕಿ ಸ್ವಂತ ವಾಹನವನ್ನು ಪಡೆದಂತಹ ಕೀರ್ತಿ ಚನ್ನರಾಯಪಟ್ಟಣ ಪುರಸಭೆಗೆ ಸಲ್ಲುತ್ತದೆ. ಅದು ಕೂಡ ಚನ್ನರಾಯಪಟ್ಟಣ ಪುರಸಭಾಧ್ಯಕ್ಷ ಕೋಟೆ ಮೋಹನ್ ಅವರ ಮುತುವರ್ಜಿಯಿಂದಾಗಿ ಎಂಬುದು ಶ್ಲಾಘನೀಯ. ಹತ್ತು ಲಕ್ಷ ಬೆಲೆ ಬಾಳುವ ವಾಹನವನ್ನು ಕೆನರಾ ಬ್ಯಾಂಕ್ನಲ್ಲಿ ವಿಲೀನವಾಗಿರುವ ಸಿಂಡಿಕೇಟ್ ಬ್ಯಾಂಕ್ ತನ್ನ ಸಿಎಸ್ಆರ್ ಫಂಡ್ ಮೂಲಕ ನೀಡಿದೆ. ನೂತನ ವಾಹನವನ್ನು ಶಾಸಕ ಸಿಎನ್ ಬಾಲಕೃಷ್ಣ ಚಾಲನೆ ಮಾಡಿದರು. ಪುರಸಭಾಧ್ಯಕ್ಷ ಕೋಟೆ ಮೋಹನ್, ಉಪಾಧ್ಯಕ್ಷೆ ರಾಣಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ಗಣೇಶ್, ಪುರಸಭಾ ಸದಸ್ಯ ರಾಮಕೃಷ್ಣ, ಮುಖ್ಯಾಧಿಕಾರಿ ಯತೀಶ್, ಬ್ಯಾಂಕ್ನ ಅಧಿಕಾರಿಗಳಾದ ನಿಖಿಲ್, ಸಚಿನ್, ಮುಖಂಡರಾದ ರಘು, ರಮೇಶ್, ಅನಿಲ್, ಶ್ರೀಧರ್ ಮೊದಲಾದವರು ಉಪಸ್ಥಿತರಿದ್ದರು.
ಹುಕ್ಕೇರಿ. ಹಾ? ಹಾ, ಹೌದಾ?
ಅಲ್ಲ, ಕತ್ತಿ ಮಗಣ.
ತಗೊಂಬವನು.
ನೀವೊಂದು ಉಮೇಶ್ ಕತ್ತಿ ಮಗಣ ಕತ್ತಿ.
ಹೌದಾ? ಇನ್ನೇನಾಗಬೇಕು?
ಕಡೆಗೆ.
ಇವತ್ತು ವಿಶೇಷವಾಗಿ ನಮ್ಮ ಕೆನರಾ ಬ್ಯಾಂಕ್ ಸಿ ಎಸ್ ಆರ್ ಫಂಡ್'ನಲ್ಲಿ ನಮ್ಮ ಪುರಸಭೆಗೆ ಬೊಲೆರೋ ವಾಹನವನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ನಾನು ವೈಯಕ್ತಿಕವಾಗಿ ಹಾಗೂ ನಮ್ಮ ಪುರಸಭಾ ಸದಸ್ಯರುಗಳ ಅಧ್ಯಕ್ಷರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇವತ್ತು ನಮ್ಮ ಪುರಸಭೆಯ ತೆರಿಗೆಯ ಸಂಗ್ರಹಿಸ್ತಕ್ಕಂಥ ಹಣ ಇರ್ಬೋದು, ಇನ್ನಿತರ ಮೂಲದಿಂದ ಬರುವಂಥ ಹಣವನ್ನು ವಹಿವಾಟನ್ನು ಮೊದಲಿಂದಲೂ ಕೂಡ ಕೆನರಾ ಬ್ಯಾಂಕ್ನಲ್ಲಿ ಮಾಡ್ಕೊಂಡು ಬರ್ತಾ ಇದೆ. ಅಲ್ಲಿ ಸುಮಾರು ಹನ್ನೆರಡು ಹದಿಮೂರು ಕೋಟಿ ತನಕನೂ ಕೂಡ ನಾವು ಅಲ್ಲಿ ಹಣವನ್ನು ಒಂದು ವಹಿವಾಟು ಮಾಡುವಂಥ ಒಂದು ಅವಕಾಶ ಎಲ್ಲ ಪ್ರತಿ ಯಾವುದೇ ಒಂದು ಗ್ರ್ಯಾಂಟ್ ಬಂದರೂ ಕೂಡ ಥ್ರೂ ನಾವು ಕೆನರಾ ಬ್ಯಾಂಕ್ ಮೂಲಕನೇ ಆಗ್ತಾ ಇದೆ. ಇವತ್ತು ನಮ್ಮ ಪುರಸಭಾ ಅಧ್ಯಕ್ಷರ ಒಂದು ಕಾಳಜಿ ಇಂದ ಅವ್ರು ನಮ್ಮ ಮುಖ್ಯಾಧಿಕಾರಿಗಳು ನಮ್ಮ ಯತೀಶು ಮತ್ತು ಉಪಾಧ್ಯಕ್ಷ ಎಲ್ಲರ ಸಹಕಾರದಿಂದ ಈಗ ಇವೆಲ್ಲ ಪ್ರಯತ್ನ ಮಾಡದವರಾಗಲ್ಲ, ಪ್ರಯತ್ನ ಮಾಡದೆ ಹೋದರೆ ಏನೂ ಸಿಗಲ್ಲ. ಈಗ ಅವ್ರು ರಿಕ್ವೆಸ್ಟ್ ಮಾಡಿದ್ದಕ್ಕೆ ನಾನು ನಿಖಿಲ್ ಅವರು ಅವ್ರ ಹೆಡ್ ಆಫೀಸ್ಗೆ ಕಾಂಟ್ಯಾಕ್ಟ್ ಮಾಡಿ ಅನುಮತಿ ತಗೊಂಡು ಇವತ್ತು ನಮಗೆ ಬೊಲೆರೋ ವಾಹನವನ್ನು ಹಸ್ತಾಂತರ ಮಾಡ್ತಿದ್ದಾರೆ. ಇದು ನಮಗೆ ಯಾಕೆಂದರೆ ಇಡೀ ತ- ಜಿಲ್ಲೆನಲ್ಲಿ ಬಹುಶಃ ಸಿ ಎಸ್ ಆರ್ ಫಂಡ್'ನಲ್ಲಿ ನಾವೇನಾದರೂ ಪ್ರಥಮವಾಗಿ ನಮ್ಮ ತಾಲೂಕಿನಲ್ಲಿ ಒಂದು ವಾಹನವನ್ನು ಪಡೆದಿದ್ದೀವಿ ಅನ್ನೋದು ಒಂದು ಹೆಗ್ಗಳಿಕೆ ವಿಶೇಷವಾಗಿ ಕರ್ನಾಟಕ ಪ್ರಥಮ ಅಂತ ಅನಿಸುತ್ತೆ. ಏಕೆಂದರೆ ನಮ್ಮ ತಾಲೂಕು ಕೇಂದ್ರ ದಿನೇ ದಿನೇ ವಿಸ್ತಾರವಾಗಿ ಬೆಳೀತಾ ಇದೆ. ಇಲ್ಲಿ ಪುರಸಭಾ ಅಧ್ಯಕ್ಷರಿರ್ಬೋದು, ಮುಖ್ಯಾಧಿಕಾರಿಗಳಿರ್ಬೋದು, ಸ್ಥಳ ಪರಿಶೀಲನೆ ಜೊತೆಗೆ ಹಾಸನಕ್ಕೆ ಹೋಗ್ತಕ್ಕಂಥ ಮೀಟಿಂಗ್ ಇರ್ಬೋದು, ಬೆಂಗಳೂರು ಹೋಗ್ಲಿಕ್ಕೆ ಮೀಟಿಂಗ್ ಇರ್ಬೋದು, ಇನ್ನೊಂದು ವೆಹಿಕಲ್ನ ಆಶ್ರಯಿಸಬೇಕಾಗಿತ್ತು. ಇವತ್ತು ನಮ್ಮ ಸ್ವಂತ ವಾಹನ ಇರೋದ್ರಿಂದ ಆಡಳಿತಾತ್ಮಕವಾಗಿ ನಗರದ ಒಂದು ದೃಷ್ಟಿಯಿಂದನೂ ಕೂಡ ಎಲ್ಲ ಅನುಕೂಲ ಆಗ್ತದೆ. ಇದು ನಿರ್ವಿಘ್ನವಾಗಿ ನಮ್ಮ ಪುರಸಭೆಯ ಒಂದು ಆಡಳಿತಕ್ಕೆ ಈ ವಾಹನ ಪೂರ್ಣ ಉಪಯೋಗ ಆಗಲಿ ಅಂತ ನಾನು ಶುಭ ಹಾರೈಸ್ತೇನೆ. ನಮಸ್ಕಾರ.